ತಡಿ, ರೊಟ್ಟಿ ಮಾಡ್ಬಿಡ್ತೇನೆ.
ಓ ಬ್ಯಾಡಕ್ಕ, ರೊಟ್ಟಿ ಗಿಟ್ಟಿ ಮಾಡಿ ತ್ರಾಸ್ ತಗೋಬೇಡ ನಿಂತ, ನಾ ಮಾಡ್ತೇನೆ ರೊಟ್ಟಿ. ನೀ ಬರೇ ಇಲ್ಲೇ ಕುಂತಿ ಬೆಂಡಿಕಾಯಿ ಓಟು ಹೆಚ್ಚು ಕೊಡು, ನಂಗೆ ಸೊಪ್ಪು ಸೋಸ್ ಕೊಡು ಸಾಕು.
ಅಯ್ಯೋ ಬೇಕಿ ಏನಂತ ಮಾಡ್ತೀನಿ, ನಾನು ರೊಟ್ಟಿ ಮಾಡ್ತೀನಿ ತಗೋ. ರೊಟ್ಟಿ ಮಾಡಿ ಅನ್ನಕ್ಕಿಟ್ಟ ಹೊರಗೆ ಬರ್ತೇನೆ, ಬೇಕಾದ್ರೆ ನೀ ಪಲ್ಯ ಸಾರು ಒಗ್ಗರಣೆ ಹಾಕುವಂತಿ ಏನು?
ಬೇಡ ಬೇಡ, ನಾನು ಕೈ ಕಾಲು ಗಟ್ಟಿನ ಅದಾವು, ಏನೈತೆ ನಂದರ ಕೆಲಸ. ಅನ್ನಕ್ಕದು ಇಡುವಂತಿ ಬೇಕಾರೆ ಆಮ್ಯಾಗ ಆರಾಮ ಇವ್ರು ಬರೋದು ಹೊತ್ತಕತಿ. ಬೇಕಾದ್ರೆ ರೊಟ್ಟಿ ಮಾಡಿ ನಾನು ಪಲ್ಯ ಗಿಲ್ಲೆ ಸಾರದು ಮಾಡಿತ್ತ ಬರ್ತೇನಂತ ಏನು?
ಹಾಂ ತಗೋ, ಹಂಗ ಹಂಗ ಮಾಡಿ. ಸೊಪ್ಪು ತೊಂಬ ಇಲ್ಲಿ ಕಿರ್ಕ್ಸಾಲಿ ಸೋಸ್ತೇನೆ. ಜವಾರಿ ತಂದೇನ ಏನ ಇದನ್ನ?
ಏ ಚಲೋ ಜವಾರಿ ಅಕ್ಕ, ಸ್ವಚ್ಛಗೆ ಬೇರೆ ದರ್ಸ್ಲೆ ಅಷ್ಟು ನೀರಾಗ ಹಾಕಿಟ್ಟಿದ್ದೆ ತೊಳ್ಯಾಕ. ಹೆಚ್ಚಿನ ತೊಳೆದ್ರೆ ಅದ್ರ ರುಚಿನ ಹೋಗ್ಬಿಡ್ತೈತಿವ, ಆಮೇಲೆ ಬಸ್ಯಾಕು ಭಾಳ ಟೈಮ್ ಆಗಿಬಿಡ್ತೈತಿ. ಅದಕ್ಕೆ ಬೇರೆ ದರ್ಸ್ಲೆ ನೀರಾಗ ಹಾಕಿ ಸ್ವಚ್ಛಗೆ ತೊಳೆದು ನೀ ಎಳ್ಯಾಕಿಟ್ಟಿದ್ದೆ ನೀರು, ತಂಬ್ಲರ್ಬಿ ಮಡಿದು ಕಟನ್ ಅರ್ಬಿ ಮ್ಯಾಗ ಇಟ್ಟಿದ್ದೆ. ಚಲೋ ಆತ್ ತಡಿ ತೊಗೊಂಬರ್ತೇನೆ. ಹಳ್ಳು ಉಸುಗು ಭಾಳ ಇರ್ತೈತೆ ಇವ, ಅದು ಎಷ್ಟು ಸೊಸಿದ್ರು ಹೋಗುದಿಲ್ಲ. ಮಾಡಿದ ಪಲ್ಯ ಎಲ್ಲ ದಂಡ ಆದಿತ್ತು ಹಿಂದಾಗಡೆ. ಒಮ್ಮೆ ಹಂಗ ಮಾಡಿ ಕಂಡಪಟ್ಟಿ ಬಾಳಗಿ ತುಂಬ ಪಲ್ಯ ಚೆಲ್ಲೇನಕ. ಅದಕ್ಕೆ ಸ್ವಚ್ಛ ತೊಳಿ ಒಂದು ನಾಲ್ಕೈದು ಸಲ ತೊಳಿ ಮಟ ನಾವು ಒಟ್ಟ ಮಾಡೋದಿಲ್ಲ. ಆಮೇಲೆ ಗಂಡಸರಿಗೆ ತ್ರಾಸ ಅದು, ಪಾಪ ಹಳ್ಳು ಪಳ್ಳು ಕಿಡ್ನ್ಯಾಗ ಸೇರ್ಕೊಂಡ್ರ ಅವ್ರಿಗೆ ತ್ರಾಸ ಆಕತಿ. ಹೆಣ್ಮಕ್ಳಿಗೆ ಒಂದಕ್ಕೆ ಹೋಕಾರಲ್ಲ, ಒಂದಕ್ಕೆ ಹೋಗೋದ್ರ ಮೂಲಕ ಹಳ್ಳು ಪಳ್ಳು ಏನೇ ಇರಲಿ ಎಂತ ಇರಲಿ ಅವ್ರಿಗೆ ಅಷ್ಟು ತ್ರಾಸ ಆಗೋದಿಲ್ಲ, ಹೋಗ್ಬಿಡ್ತಾವ ಅವು. ಗಂಡಸೂರದು ಭಾಳ ಸೂಕ್ಷ್ಮ ಯವ್ವ, ಹೋಗುದಿಲ್ಲ ಗೊತ್ತನು. ಅದಕ್ಕೆ ಟಮಾಟಿ ಸತಿಗೆ ಪರ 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 ಹೆಚ್ಚು ಮಾಡಬಾರ್ದು. ಅದ್ರಾಗ ಇರ್ತಾವ ನೋಡು ಬೀಜ, ಆ ಟಮಾಟಿಗೆ ಒಂಚೂರು ತುಂಬಿರ್ತದಲ್ಲ, ಆ ತುಂಬನ ತೆಗೆದೊಗಿಬೇಕು. ಬೀಜನೂ ಅಷ್ಟೇ ಆದಷ್ಟು ತೆಗಿಯಾಕ ನೋಡ್ಬೇಕು. ಯಾಕೆ ಹೇಳು, ಬೀಜನ ಅದ್ರೊಳಗೆ ಹಳ್ಳು ಸಣ್ಣ ಇರ್ತಾವಂತ, ಅದು ಯಾಕೆ ಅದ್ರಾಗ ಸೇರ್ಕೊಂತಾವ ದೇವ್ರಿಗೆ ಗೊತ್ತಾ. ಮತ್ತೆ ನಮ್ಮ ವಾರದು ಅಂತಿದ್ರು, ಟಮಾಟಿ ಪೂರ ಹೆಚ್ಚು ಹಾಕ್ಬೇಡ್ರವ, ಹಳ್ಳು ಇರ್ತಾವು, ಗಣಸೂರಿಗೆ ತಿನ್ನಾಕ ತ್ರಾಸ ಆಕತಿ ಅಂತೇಳಿ.
ಏನನ್ವ ನಂಗೆ ಗೊತ್ತೇ ಇಲ್ಲ, ನಾವು ಏಕು ಬೈಲೆ ಎಸ್ತಿದ್ದೆ ಆತು, ಇನ್ನ ಹಂಗ ಮಾಡೋಣ ಅದ್ರಾಗ ಏನೈತಿ.
ಅಲ್ಲ ಅಕ್ಕವ, ಬೆಂಡಿಕಾಯಿ ನೋಡ ನುಣು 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 ಅಂತಾವ. ಆ ಎಷ್ಟು ಚಲೋ ಅದ ನೋಡ ಬೆಂಡಿಕಾಯಿ.
ಹ್ಞೂನ ಹಿತ್ತಲಾಗ ನೋಡಿ ಓಸ್ ಬೆಂಡಿಕಾಯಿ ಹರ್ಕೊಂಬನ್ನಿ ಹೆಂಗದಾವ್ ಪೂರ. ನಾ ಬೆಂಡಿಕಾಯಿ ಒಂದ ಮಾರಾಕ್ ತರೋದಿಲ್ಲ, ನನಗೆ ಬೆಂಡಿಕಾಯಿ ಪಲ್ಯ ಭಾಳ ಸೇರ್ತತಲ್ಲ, ಹಂಗಾಗಿ ನಾ ಏನ್ ಮಾಡ್ತೀನಿ, ಹಿತ್ತಲಾಗ ಒಂದ್ ಎಂಟು ಹತ್ತು ಗಿಡ ಹಾಕ್ಬಿಡ್ತೇನೆ. ಏನ ಬೇಕಾದಂಗ ಅಕ್ಕವ್ ಬೆಂಡಿಕಾಯಿ. ಅವ್ ಕಾಲಿ ಪೀಲಿ ಬಾಡಿ ಬತ್ತಿಕ್ಕಿದ್ದು ಅಂತಂದ ಫ್ರಿಜ್ನಾಗ ಇಟ್ಟು ಹಾಕಿದ್ ಮಾಡ್ಬೇಕು. ಒಂದ ನಮ್ನಿ ಬೆಳೆದಿಲ್ಲ ಮುಗಿದೋತ್. ಆ ಹರ್ಕೊ ಒಂದ್ ಪಲ್ಯ ಮಾಡಿ ಮುಗಿಸ್ಬಿಡ್ತೇನೆ. ಫ್ರಿಜ್ನಾಗ ಇಟ್ಟಿಟ್ಟು ತಿನ್ನಾಕ ಹೋಗುದಿಲ್ವಾ ನಾನು? ಆಕಿನ್ಯಾಕ ಕಳ್ಸಕ್ ಹೋದಿ ನೀನು ಪಲ್ಲವಿನ? ನಾನು ಕರೇನವ ಅಲ್ಲಿ ಈಗ ಸದ್ಯಕ್ಕೆ ಬ್ಯಾಡಿತ್ತನ.
ನಡ ಮುರ್ಕೊಂಡಿದ್ಲಲ್ಲ ಇವ ನಮ್ಮವ್ವ, ಏನ್ ಮಾಡ್ಬೇಕು ಅದಕ್ಕೆ ಅಲ್ಲಿ ಕಳ್ಸಿನ್ನಿ. ರೀ ಈಗ ಬಂದ್ರನ? ಯಾಕ ದೌಡ್ ಬಂದ್ರಲ್ಲ? ಇವತ್ತು ಹೊತ್ತಕತ್ ನಿಮ್ದಂತ ಮಾಡಿದ್ದೆ ನಾನು, ದೌಡ್ ಬಂದ್ರು ಬಿಡ.
ರೀ ನೀರ್ ಕೊಡ್ತೇನೆ ತಡಿ.
ಯಾಕವ್ವ ಕುಂದ್ರ, ನಾ ಕೊಡ್ತೇನೆ ನೀರು. ಮೊದಲ ನಡಾನು ಕಾಲು ಅನ್ನಕತ್ತಿ, ಮತ್ತೆ ಕೇಳ್ತಿ, ನಾನ ಕೊಡ್ತೇನೆ ತಡಿ.
ಅಲ್ಲ ಅಲ್ಲ ತಡಿ, ನೀವಿಬ್ರು ಯಾರು?
ಇದು ಯಾಕ್ರಿ ಏನಾತ್ ನಿಮಗ? ನಾನು ಪಾರ್ವತಿ, ನಿಮ್ ಹೆಂಡತಿ, ಆಕಿ ಮಮತಾ.
ಹಂಗಾರ ನಾ ನಮ್ಮನಿಗೆ ಬಂದನಿ. ಇದೇನು ನೋಡಾಕತ್ತಿರೋದು ನಾನು? ನೀವಿಬ್ರು ಇಷ್ಟು ಚಂದ ಮಾತಾಡ್ಕೊಂತ ಹಿಂಗೆ ಕುಂತೀರೇ? ಯವ್ವ, ನನಗೆ ನಂಬಕ್ಕಾಗ್ವಲ್ತಲ್ಲ.
ರೀ ಅದೇನಾತ್ ಗೊತ್ತನ? ಇಷ್ಟ ಆತ್ ನೋಡು. ಅದಕ್ಕ ಸುಮ್ಮನೆ ಸಿಟ್ಟು ಸೆಡವು ಮಾಡ್ಕೊಂತ ಹೋದ್ರೆ ಏನ್ ಬಂತು? ನನಗರ ಯಾರ ಆಸರ ಆಕಿ, ಆಕಿಗರ ಯಾರ ಆಸರ ನಾನು ಅಂತೇಳಿ ನಾವ ಸುಮ್ಮನೆ ಅನ್ಸರ್ಸ್ಕೊಂಡು ಹೊಂಟ್ವಿ ಅಷ್ಟ, ಮತ್ತೇನಿಲ್ಲ.
ಖುಷಿ ಆತ್ ಬಿಡು, ಭಾಳ ಖುಷಿ ಆತ್. ಇದ್ದಿದ್ದ ಜಗಳನ ಮತ್ತೆ ದೊಡ್ಡದು ಮಾಡ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕಿಂತ ಅಲ್ಲಲ್ಲೇ ಸಮಾಪ್ತಿ ಮಾಡಿ ಮುಗಿಸ್ಬಿಡೋದು ಭಾಳ ಚಲೋ ಅಂತೇನ್ ನಾ. ಕುಂದ್ರಿ ಇಬ್ರು ಕುಂದ್ರಿ, ನಾ ಕೈಕಾಲು ಮಾರಿ ತೊಳ್ಕೊಂಬರ್ತೀನಿ. ಒಟ್ ನೀವು ಹಿಂಗಿದ್ರ ಆತ್ ಬಿಡು. ಮತ್ತಿನ್ನೇನು ಇನ್ನೊಂದು ಮನಿ ನಾ ಯಾಕೆ ನೋಡಕ್ ಹೋಗ್ಲಿ, ಮತ್ತೆ ಅದಕ್ಕೆ ಬೇರೆ ಬಾಡಿಗೆ ದಂಡ. ನೀವು ಹಿಂಗ ಚಂದಾಗಿ ಇರ್ತೇನೆ ಅಂದ್ರೆ ಮತ್ತೆ ಒಂದ ಮನ್ಯಾಗ ಇರ್ರಿ. ಹ್ಮ್ ಪಲ್ಲವಿ
ರೀ ಅದು ಅವಾಗ ಭಾಳ ಆರಾಮಿದ್ದಿದ್ದಿಲ್ರಿ. ಅಂದ್ರೆ ಇಲ್ಲಿ ಬಂದ್ಲ ಆಕೆ ಎಡಿ ಇದು ಜಾರ್ ಬಿದ್ದು ನಡ ಚಪ್ಪಿ ಮುರಿದು ಬಿಟ್ಟಿತ್ತಪ್ಪ. ಅಂದ್ರೆ ಭಾಳ ಉಳುಕಿದಂಗೆ ಆಗಿದ್ ಬಿಟ್ಲೆ ಅವು ಈಗ ಪಲ್ಲವಿ ದವಾಖಾನಿ ತೋರ್ಸಿ ಮನೆ ಕರ್ಕೊಂಡು ಹೋಕೇನ್ ಬೇ ಮತ್ತೆ ಅಂತೇಳಿ ಅಲ್ಲೇ ಹೋದ್ಲು. ಮತ್ತೆ ನೋಡ್ಕೊಳಕ್ಕೂ ಯಾರಿಲ್ಲಲ್ಲ ನಮ್ಮ ತಮ್ಮನ್ನು, ಮತ್ತು ಅವನು ಜೈಲಿಗೆ ಹೋದ, ಮತ್ತೆ ಏನು ಮಾಡೋದು?
ಅವ್ರ ಮನಿಗೆ ಯಾಕೆ ಕಳ್ಸಿದಿ? ಈಗಾಗಲೇ ಊರಾಗ ಇಷ್ಟು ಮಾತಾಡ್ತಾ ಇದಾರ, ಮತ್ ನೀ ಪಲ್ಲವಿನ ಆ ಮನಿಗೆ ಕಳ್ಸಿಯಲ್ಲ ನೀನ. ಏನ್ ಅಂದಾರ ಮಂದಿ ನೋಡ್ದೇವ್ರು, ಮದುವಿಲ್ಲ ಮುಂಜಿಲ್ಲ, ಮತ್ ಈಕೇನೋ ಅಲ್ಲಿ ಹೋಗುದು ಬರುದು ಅಡ್ಡಾಡಕತ್ಲಲ್ಲಿಕ್ಕೆ ಅಂತೇಳಿ. ನನಗೆ ಯಾಕ ಸರಿ ಕಾಣ್ವಲ್ತ್ ನೋಡು ಮಮತಾ ನೀ ಮಾಡ್ತಿರೋದು. ಅಲ್ಲ, ನಿಮ್ಮ ಅವ್ಗ ಆರಾಮಿಲ್ಲ ಅಂತಂದ್ರ ನೀನೇ ಹೋಗ್ಬೇಕಿಲ್ಲ ಒಂದ್ ವಾರ ಬೇಕಾರ, ಆಕಿನ್ ಯಾಕೆ ಕಳ್ಸಿದಿ ನೋಡು. ನನಗೆ ಆಕಿನ್ ನೀ ಬಾ, ಫೋನ್ ಹಚ್ಚಿ ಬಾ, ನಾನ ಬರ್ತೇನೆ ಅಂತ ಹೇಳಕ್ಕಿಗೆ. ಅಲ್ಲಿ ಅದ್ರಾಗ ಬೇರೆ ಅವ ಇಲ್ಲ ಮನ್ಯಾಗ, ನಿಮ್ಮ ಅವ್ಗೂ ಸ್ವಲ್ಪ ಅಲ್ಪ ಸ್ವಲ್ಪ ಸಿಟ್ಟು ಇದ್ದೇ ಇರ್ತೈತಿ. ಯಾಕೆ ಬೇಕಂತೇನೆ ನೋಡ್ ನಾನು. ಊರನ್ ಮಂದಿಗೆ ಆಡ್ಕೊಳಕ್ ಮತ್ತೊಟ ಅವರಿಗೆ ನಾವು ಇದು ಆಗಬಾರ್ದು.
ಇಲ್ಲ ಅಲ್ರಿ, ಏನಾಗೋದಿಲ್ಲ. ಅಷ್ಟಕ್ಕೂ ಮನ್ಯಾಗ ಅಲ್ಲಾರ ಯಾರದಾರ, ಏನು ಹತ್ತು ಮಕ್ಕಳನ್ನ ಏ ತಗ.
ಏನ್ ತಿಳ್ದಂಗೆ ಮಾಡ್ಕೊರಿ, ಹೇಳೋಷ್ಟು ಹೇಳ್ತೀವಿ, ಕೇಳಂಗಿಲ್ಲ ಮಾತಂದ್ರೆ ಏನ್ ಮಾಡೋದು? ಹೌದು, ಈ ಹೂಕೋಸ್ ಯಾರು ತಂದ್ರೆ?
ಯಪ್ಪ ನಡಾನ ನಾನ ತಂದಿದ್ದೆ ಯಾಕ?
ಮಾಡಬೇಡ ಮರ, ಇದ್ರ ಪಲ್ಯ ಮಾತ್ರ ಮಾಡಬೇಡ. ಆ ಹೂಕೋಸ್ ನ್ಯಾನ್ ಪಲ್ಯ ತಿ ಯಪ್ಪ ಹುಳ ಅಂದ್ರ ಹುಳ. ಅದ್ರಾಗ ಬೇರೆ ಹೂಕೋಸ್ ಆ ಪರಿ ತುಟ್ಟೈತಿ, ಹೆಂಗೆ ತಂದೆ? ಅರವತ್ತು ಎಪ್ಪತ್ತು ರೂಪಾಯಿ ಇರ್ಬೇಕು ಹೂಕೋಸಿಗೆ ಈಗಂತ್ರು. ಆ, ಅಂತ ತುಟ್ಟಿ ಐಟಮ್ ತರಾಕ್ ಹೋಗ್ಬಿಡ್ರಿ. ತುಟ್ಟಿ ಇದ್ದಿದ್ದನ್ ಬಿಟ್ಬಿಡ್ಬೇಕು, ಸಸ್ತಾಗಿನ್ ತಿನ್ಬೇಕು, ಸಸ್ತಾ ಮಾಲ್ ಇದ್ದಿದ್ದನ್ ತಿನ್ಬೇಕು.
ಹ್ಞೂ ಆಯ್ತು ತೋರಿ.
ಪಾರ್ವತಿ ಒಂಚೂರು ಬಾಯಿಲೆ.
ಹಾ ಬಂದೆ.
ಹ್ಞೂ ಬೆಂಡೆಕಾಯಿ ಸೋಸ್ಕೊಳ್ಳೋನ್ ತಡಿ. ಹ್ಞೂ ಹ್ಞೂ
ಏನ್ರಿ?
ಅಲ್ಲ, ಇಬ್ರು ಕೂಡೇನೆ ಅಂತೀರಿ, ಸ್ವಲ್ಪ ಹುಷಾರಾಗಿರು. ಮತ್ತು ಕೂಡ್ದಂಗೆ ಮಾಡಿ ನಾಟಕ ಮಾಡಿ ಏನರ ಮಾಡಿಗಿಡಾಳ ಏನು?
ಅಯ್ಯೋ ಸ್ವಲ್ಪ ಸುಮ್ಮನೆ ಇರ್ತೀರೇನ? ಅಲ್ರಿ ನೀವು ಹಿಂಗೆ ಮಾತಾಡಿದ್ರೆ ಆಕಿ ಕಿವಿಗೆ ಬಿದ್ದರೆ ಏನು ಅನ್ಕೊಳಕಿಲ್ಲ. ಹಂಗೆಲ್ಲ ಏನಿಲ್ಲ, ನನಗೆ ಆಕಿ ಮೇಲೆ ನಂಬಿಕೆ ಇತ್ತು, ಸುಮ್ಮನೆ ಏನು ಮಾತಾಡಬೇಡ್ರಿ ಹಂಗ.
ನಿಂಗಿನ್ನೂ ಗೊತ್ತಿಲ್ಲ, ಏನಾರ ಸಿಟ್ಟಿತ್ತಪ್ಪ ಅಂದ್ರೆ ಅಷ್ಟು ಗಡ ಮರಿಯಲ್ಲಕ್ಕಿ. ಮತ್ತು ಮನಸ್ನಾಗ ಏನರ ಇಟ್ಕೊಂಡು ಆಕಿ ಕೊಟ್ಟಿದ್ದನ್ನೆಲ್ಲ ತಿನ್ಕೊಂತ ಹೇಳ್ದಂಗೆಲ್ಲ ಕೇಳ್ಕೊಂತ ಕುಣಿಬೇಡ. ಸ್ವಲ್ಪ ನಿನ್ನ ಹೊಟ್ಯಾಗ ಒಂದು ಕೂಸೈತೆ ಅನ್ನೋದು ಮರಿಬೇಡ. ಏನು ಹುಷಾರಾಗಿರು ಅಷ್ಟೇ.
ಹ್ಞೂ ಆಯ್ತು ತೋರಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ.
ಮಾರಿ ತೊಗೊಂಬರ್ತೇನೆ, ತಾಟಚ್.
ಇನ್ನೂ ಅಡಿಗೆ ಆಗಿಲ್ಲ, ಸ್ವಲ್ಪ ತನ ತಡೀರಿ.
ಹ್ಞೂ ಆತು.
ಏನಂತಕವ?
ಏನಿಲ್ಲವಾ ಇವ, ಹಂಗ ತಾಟ ಹಚ್ಚಂದ್ರ ಇಲ್ಲಿ ತಡಿ ಆಮೇಲೆ ಹಚ್ತೀನಿ ಅಂತಂದೆ. ಹಂಗ ಬೇರೆ ದವಾಖಾನಿಗೆ ಹೋಗಿ ಬಂದಿನ, ಏನು ಎತ್ತ ಗುಳಿಗೆ ತಗೊಂಡೇ ಇಲ್ಲ, ಮತ್ ನೀ ಎಲ್ಲ ಕೆಲಸ ಮರ್ತು ಕುಂದ್ರಬೇಡ ಅಂತ ಹೇಳಾತಿದ್ರು.
ಹೌದನ, ಆಯ್ತು. ಹಂಗಾರ ನೀ ಮುರಿಬೇಕಾ ಬೆಂಡೆಕಾಯಿ? ನಾ ಬರ್ತೇನೆ. ರೊಟ್ಟಿಗೆ ಹೋಗಿ ಜಿಗಟರ ಹಾಕ್ತೇನೆ ಮತ್ತೆ ಅದಕ್ಕೆ.
ಅಲ್ಲ, ನಿನ್ ಸೊಸಿ ಯಾವಾಗ ಬರ್ತಾಳಂತ?
ಅಲ್ರಿ, ಆಕಿ ನನಗೆ ಹೇಳಿ ಹೋಗ್ಯಾಳ, ಜಗಳ ಮಾಡ್ಕೊಂಡು ಹೋಗ್ಯಾಳ. ಏನ್ ಹಂಗ ತವ್ರ ಮನಿ ನಾಲ್ಕು ದಿನ ಇರಾಕ್ ಹೋಗ್ಯಾಳ ಅಂತ ತಿಳ್ಕೊಂಡಿರ? ಅಯ್ಯೋ, ಜಗಳ ಮಾಡ್ಕೊಂಡು ಹೋಗ್ಯಾಳ. ಅಯ್ಯೋ, ಆಫೀಸ್ಗೆ ಹೋಗ್ಯಾನ ಇವತ್ತಿವ, ಆಕಿನೂ ಅಲ್ಲೇ ಬಂದಿರ್ತಾಳ. ಒಬ್ರಿಗೊಬ್ರು ಮಾತಾಡ್ರಪ್ಪ, ಹಂಗೆ ಮಾಡಬೇಡ್ರಿ, ಇಬ್ರದಾಗ ಒಬ್ರು ಸೋಲ್ಬೇಕು ಅಂತ ಎಲ್ಲ ಹೇಳಿ ಕಳ್ಸೀನಿ. ಆದ್ರೆ ಕೇಳ್ಬೇಕಲ್ಲ, ಹೇಳಿ ಕಳ್ಸೀನಿ, ಕೇಳಿದ್ರೆ ಆತು, ಇಲ್ಲಂದ್ರೆ ಇಲ್ಲ. ಏನ್ ಮಾಡ್ಲ ನಾನಾರ? ಅಯ್ಯೋ ದೇವ್ರೇ, ನನಗಂತೂ ಸಾಕಾಗೈತೆ ನೋಡಪ್ಪ ಇದೆಲ್ಲ ಕಣ್ಣಲ್ಲಿ ನೋಡೋದಕ್ಕಿಂತ ಆತಂಗ.
ನಾನು ಅಷ್ಟು ಸಲ ಹೇಳ್ತಿದ್ದೆ, ಒಟ್ಟ ನನ್ನ ಮಾತು ಕೇಳ್ತಿದ್ದಿಲ್ಲಕ್ಕೆ. ಈಗ ಈಗೆಲ್ಲ ಒಟ್ಟ ಒಕ್ಕುತ್ತಿದ್ದೆ.
ಯವ್ವ, ಮತ್ತೆ ಚಾಲು ಮಾಡಿದ್ಯಾ ನೀನು ಇಲ್ಲಿ ಹೊರಗೆ ಬಂದು ಕುಂದ್ರಾಕತ್ ಗುಟ್ಲೆ ಆತಾಗ. ನಾ ಹೇಳ್ತಿದ್ದೆ, ಈಕಿ ಕೇಳಲಿಲ್ಲ ಅಂತೇಳಿ. ಏ ಸುಮ್ಮನಿರ್ಬೇ. ಅಲ್ಲ, ಹೊರಗೆ ಬಂದು ಕುಂತಿ ಖುಷಿ ಪಡ, ದೇವ್ರು ಈಗಾರ ಒಂದು ಕಾಲು ಎದ್ದು ಬರಂಗ ಆತಲ್ಲಪ್ಪ ಅಂತೇಳಿ. ಅದನ್ನ ಬಿಟ್ಟು ಮತ್ತೆ ಇಂಥದ್ದೊಂದೆಲ್ಲ ಮಾಡಬೇಡ ನೀನು. ಮತ್ತೆ ಹಿಂಗೆ ವಟ ವಟ ಹಚ್ಚೋದಕ್ಕೆ ಅವಂಗೂ ಸಿಟ್ಟು ಬರ್ತೈತಿ. ಮತ್ತೆ ಆಮೇಲೆ ಹೆಂಡ್ತಿ ಮಾಡಿದ್ದೆ ಸರಿ ಅನಿಸ್ತಂದ್ರೆ ಏನು ಮಾಡ್ತಿ?
ವಯ್ಯ ವೈ ಅಳ್ಕೊಟ್ಟು ವಾಡೆ ವೈ, ಎಲ್ಲ ನಂದ ತಪ್ಪು ಕಾಣೋದು ನಿಮ್ಗೆ, ಮತ್ತೆ ಯಾರು ಕಾಣೋಂಗಿಲ್ಲ ನಿಮ್ಗೆ.
ಹಂಗಲ್ ಬೇ, ನಿಂದ ಒಬ್ಬಗಿದ ತಪ್ಪಂತ ನಾ ಹೇಳಂಗಿಲ್ಲ. ಒಂದ್ ಸ್ವಲ್ಪ ಅವ್ರು ನೆಮ್ಮದಿಯಾಗಿ ಇರಾಕ್ ಬಿಡು. ನೀ ಒದ್ರುದಕ್ಕ ಅಲ್ಲನ ಅರ್ಧ ಆಕಿಗೆ ತಲೆ ಕೆಟ್ಟಿದ್ದು. ಇದನ್ನ ಯಾವ ಮಾಡ್ಕೊಂಡು ಓದ್ಲಕ್ಕಿ ಮತ್ತಿನ್ನೇನೈತಿ ಈಗ? ಅದ್ರಾಗ ಬೇರೆ ಇಲ್ಲೇ ಬಂದ ಕುಂದ್ರಾಕತ್ತಿ. ಈಗ ಆರಾಮ ಕೊಣೆ ಮಕ್ಕೋಬೇಕಿಲ್ ಬೇ.
ಅಳ್ಕೊಟ್ಟು ಬಾಡ, ನಾನು ಅಲ್ಲೇ ಇರ್ಬೇಕು, ನೀವು ಬರ್ದು ಹೊಡ್ಕೊಂಡಿರ್ಬೇಕು, ನಾನು ಯಾಕೆ ಬರ್ಬಾರ್ದು ಇಲ್ಲಿ?
ಅಯ್ಯೋ ದೇವ್ರೇ, ಅಲ್ಲಿ ಬೇ ನೀನು ಎತ್ತುಕೊಂಬಂದು ಅತ್ತಾಗಿಂದ ಇಲ್ಲಿ ಕುಂದ್ರಸ್ಬೇಕು, ಇಲ್ಲಿಂದ ಎತ್ತುಕೊಂಡೋಗಿ ಅಲ್ಲಿ ಕುಂದ್ರಸ್ಬೇಕು. ನಮಗೂ ತ್ರಾಸ, ನಿನಗೂ ತ್ರಾಸವ. ಆರಾಮ ಹಾಸ್ಗಿ ಮ್ಯಾಗ ಇದ್ಬಿಟ್ರೆ ಚಿಂತಿಲ್ಲವ.
ರೀ ಹೋಗ್ಲಿ ಬಿಡ್ರಿಪ್ಪ ಆತಾಗ. ಅಪ್ಪ ಬಂದಿ ಮಾತಾಡಿದ್ಲನ ನಿನ್ ಕುಟ? ಏನಂದ್ಲ? ಬರ್ತೇನೆ ಅಂದ್ಲ? ಕರ್ಕೊಂಡ್ ಬಂದ್ಬಿಡ್ಬೇಕಿತ್ತ.
ಯವ್ವ ಯವ್ವ, ಆಕಿ ಬರ್ತೇನಂದ್ರೆ ನಾ ಕರ್ಕೊಂಬರಂಗಿಲ್ಲನ? ಆಕಿ ಬರಲ್ಲ. ಆಕಿ ತಲೆ ಒಳಗ ಬೇರೆ ಓಡಾಕತ್ತೈತಿ. ಇವತ್ತು ಅಲ್ಲೇ ಇದ್ರಿಗಿದ್ರು ನನ್ನೇನು ಮಾತಾಡ್ಸಿಲ್ಲಕಿ. ನಾ ತಲೆ ಕೆಡ್ಸ್ಕೊಳಕ್ ಹೋಗುದಿಲ್ಲ. ಅಲ್ಲ, ಆಕಿಗೆ ಎಷ್ಟು ಸೊಕ್ಕಂದ್ರೆ ನನಗೆ ಎಷ್ಟು ಇರಕ್ಕಿಲ್ಲ. ಗಂಡಸದ ಅವಂಗ ಮಾತಾಡ್ಸಿಲ್ಲೋದಿಲ್ಲ, ಬೇಡ ಆಕಿ ಮಾತಾಡ್ಸೋದು.
ನೀನಾರ ಮಾತಾಡ್ಸ್ಬೇಕು ಬ್ಯಾಡ್ಲಾ?
ಅಲ್ ಬೇ, ನಾ ಹೇಳೋದು ಅರ್ಥ ಆಗತ್ತೈತಿಲ್ಲ ನಿಂಗೆ? ಆ ಹೇಳಿ ನೀನು ನೋಡುನು. ನಾನಿದ್ದು ಮೈ ಮೇಲೆ ಬಿದ್ದು ಮಾತಾಡ್ಸಿದ್ರಾಕಿ ನಾ ಆಕಿ ಮಾಡಿದ್ದೆ ಸರಿ, ಅದಕ್ಕೆ ನಾನಾಗೆ ತಪ್ಪ ಅಂತ ಬಂದನಿ ಅಂತ ತಿಳ್ಕೊತಾಳ.
ಯಪ್ಪ, ಇದ್ದಾತು ಹೋಲ್ ಬಿಡ ಯಪ್ಪ ಆತಾಗ. ಸರಿ ತಪ್ಪು ಇವನ್ನೆಲ್ಲ ವಿಚಾರಿಸ್ಕೊಂತ ಕುಂತ್ರ ಆಕತೇನ ಜೀವನ? ಈಗ ಆ ತಮ್ಮನು ಆರಾಮಾಗಕತ್ತಾಳ ನೋಡಿಲ್ಲ, ಇವತ್ತು ಹೊರಗೆ ಬಂದು ಕುಂತಾಳ, ಇವತ್ತು ಕರ್ಕೊಂಡ್ ಬಂದು ಕುಂದ್ರಸೇವಿ. ಏನು ಇನ್ನ ಸ್ವಲ್ಪ ದಿನ ಇನ್ನು ಪೂರ ಆರಾಮಕ್ಕಳ. ಆರಾಮ ಆದ್ಲಂದ್ರ ಇನ್ನೇನು ಹೊಸಾಟಿರ್ತೈತಿ ಬಂದಿರಂತ ಹೇಳಕಿಗೆ.
ಯವ್ವ, ನೀ ತಿಳ್ಕೊಂಡಿದ್ದ ಆಕಿ ಸ್ವಚ್ಛತಾ ಇಲ್ಲದಕ್ಕೆ ಮನಿ ಬಿಟ್ಟು ಹೋಗ್ಯಾಳ ಅಂತೇಳಿ. ಆಕಿ ಸ್ವಚ್ಛತಾ ಇಲ್ಲದಕ್ಕೆ ಮನಿ ಬಿಟ್ಟು ಹೋಗಿಲ್ಲ. ಆಕಿ ಹೋಗಿದ್ದ ಉದ್ದೇಶನ ಬೇರೆ. ಅವ್ರವ್ವ ಏನೇನೋ ಬೇರೆ ತಲ್ಯಾಗ ತುಂಬ್ಯಾಳ, ಅದಕ್ಕೆ ಏನ ಬೇರೆ ಇದೊಂದು ನೆವ ಆಕಿಗೆ ಹೋಗಾಕ ಅಷ್ಟೇ. ನಿನಗೆ ಗೊತ್ತಿಲ್ಲ, ಇದ್ರ ವಿಚಾರ ಬೇರೆನೇ ಐತಿ. ಇನ್ನೊಂದ್ಸಲ ಹೇಳ್ತೀನಿ ನಾನು ನಿಂಗೆ ಪೂರಾ ನನಗೆ ಗೊತ್ತಾದ್ಮೇಲೆ. ಅಲ್ಲಿವರೆಗೂ ನೀ ಕಿರ್ಕಿರ್ ಮಾಡ್ಬೇಡ, ಆರಾಮಾಗಿರು.
ಏನ್ರಿ ಇವ ಹಿಂಗಂತಾನ?
ಹೋಲ್ ತಡಿ, ಏನೋ ಬೇಡ ಅಂತನಲ್ಲ, ಅವಂಗ ಏನೋ ಗೊತ್ತಾಗಿರ್ಬೇಕು. ಆಗ್ಲಿ ಆಗ್ಲಿ, ಇರ್ಲಿ.
ಅಯ್ಯೋ ದೇವ್ರೆ, ಎಲ್ಲಿಗೆ ಹೋಗತ್ತತೆ ಏನ ಇನ್ನೂ ಇದು.
<laughs> ನಾದ್ನಿ, ಇವತ್ತು ಈ ಹಾಡಾತ, ನಾಳೆ ಇನ್ಯಾಡು ಹಾಡಿಗೆ ಮಾಡೋಣ. ಅವಾಗ ಇನ್ನೊಂಥರ ಬೇರೆ ಬೇರೆ. ಇನ್ಮೇಲೆ ಹೆಂಗಂದ್ರ ಟ್ರೆಂಡ್ ಹೆಂಗಾಗ್ಬೇಕಂದ್ರ ಮಿನಾ ಮಿನಾ ಅಂಡರ್ವೇರ್ underwear man, underwear man ಅಂತೇಳಿ ಮಸ್ತ್ ಆಗ್ಬೇಕದ. ಯಾವ ಏನು ಮಾಡ್ತಾನೆ ಮಾಡವಲ್ಲಕ್ಕ, ನಾವು ಇನ್ಮ್ಯಾಗ ಈ ರೀತಿ ಕೆಲಸ ಮಾಡೋದು ಏನು ಹೌದಿಲ್ಲ? ನಾನೇನು ಗಂಡ್ಸು ಅಸಹ್ಯ ಆಗಕ್ಕೆ ಏನೈತಿ ಇದ್ರಾಗ? ಮಾಡನ್ ತಗೋ ಇನ್ಮ್ಯಾಗ ಹಂಗ.
ಆಯ್ತು ಮಾವ, ಒಟ್ಟು ನೀವು ಹಿಂಗೆ ಮಾಡೋದಕ್ಕೆ ನಂಗೆ ಜಾಸ್ತಿ ವ್ಯೂಸ್ ಬರ್ತಾ ಐತಿ.
ಹೌದಾ? ಆತ್ ಬಿಡಂಗಾರ. ಬಂದಿದ್ರಾಗ ಇಬ್ರು ಫಿಫ್ಟಿ ಫಿಫ್ಟಿ.
ನೀವು ಮಾಡಿದ ರೀಲ್ಸಿಗೆ ಎಷ್ಟು ಬಂದೈತೆ ನಾನು ನೋಡ್ತೀನಿ, ಹೇಳ್ತೀನಿ. ಅದ್ರಾಗ ಅರ್ಧ ನಿಮಗೆ ಕೊಡ್ತೀನಿ, ಅರ್ಧ ನಾ ಇಟ್ಕೋತೀನಿ ಅಷ್ಟು.
ಆತ್ ಬಿಡು, ಮತ್ತಿನ್ನೇನೈತಿ? ಏ ಕಬರ್ಗೇಡಿ, ಕ್ಯಾಮ್ರಾ ಅಲ್ಲಾಡಿಸ್ಬಿಟ್ಟಿ ಏನ? ಚಂದಾಗಿ ಹಿಡ್ಕೋಟ್ ಅಲ್ಲಾಡಿಸ್ಬೇಡ ಅದನ್ನ ಕ್ಯಾಮ್ರಾನ. ನೀಟಾಗಿ ಇಲ್ಲೋಡಿಲ್ಲ ಇದ್ರಾಗ ಕಂಬದಾಗ ಅದೇನ ಏನು ಅದು?
Ring light.
ಹಾ, ಆ ಲೈಟ್ನ್ಯಾಗ ಹಾಕಿ ಇಡೋದನ್ ಚಂದಾಗಿ ಇಟ್ಟು ಅದ್ರಾಗ ಮಾಡೋದ್ ಸುಖ. ನೀ ಹಿಡ್ಕೊಂಡ್ರ ಗಾವ ಆಗುವಲ್ತು.
ಇಟ್ಕೊಂಡ್ ಮಾಡ್ಕೊರಿ, ನನಗೇನಾಗಬೇಕಾಗೈತಿ? ಯಾಕವ ಅಷ್ಟಕ್ಕೆ ಸಿಟ್ಟಾಗಿ? ಅತ್ತಿಯರ ಇವ್ರು ಮಾಡೋದು ಇದಕ್ಕೆ ನಾನು ಸೇರಿಸ್ಕೊಳಂಗೇ ಇಲ್ಲ, ಇವ್ರೇ ಇಬ್ರೇ ಮಾಡಾಕತ್ತಾರ ಒಳ್ಳೊಳ್ಳೆ. ಅಯ್ಯೋ ದೇವ್ರೇ, ಅಲ್ಲ ಏ ಮನೆ ಮಂದಿನ ಅದಕ್ಕೆ ನಿಂತ್ರೆ ನಾವ್ ಯಾರಿಗ್ ಗೊತ್ತು. ಹೋದ್ರ ಹೋಲ್ ಬಿಡವ, ಮಾಡ್ಕೊಂಡು ಹೋಗೋಲಕತ್ತಾಗ ಅವಕ್ಕೆ ಹೆಂಗ್ ಬೇಕಂಗ್ ಮಾಡ್ಕೊಲತ್ತಾಗ. ನೀನ್ ಪಾಡಿ ನೀ ಆರಾಮಾಗಿರು. ಹಿಂಗಂದ ನನ್ ಹಿಂದ್ ಹಾಕಕತ್ತೀರಿ, ಎಲ್ಲಾರು ಮುಂದೊಂಟಾರ. ಏ ಆಕಿನ ಸೇರ್ಸ್ಕೊರ್ಲ, ಹಾಲ್ ಕಟ್ಟ ಬಾಡೆ, ಆಕಿನ ಬಿಟ್ಟು ಬಿಟ್ಟು ಕೆಲಸ ಮಾಡ್ತೇನೆ, ಆಕಿನ್ ಸೇರ್ಸ್ಕೊ.
ಆತ್ ಬಿಡ್ಬಿ, ನಾಳೆ ಒಂದು ಹಿಂತಿದ ಇದ್ದಿದ್ದೊಂದು ಹಾಡೈತೆ ಚಲೋದ. ಹ್ಮ್, ಈಕಿನ್ನ ಸೇರ್ಸ್ಕೊಂಡ್ ಮಾಡ್ಕೊಂತೀನಿ ತಗೋ ಅವಾಗ. ಹಾ, ಹಂಗಾರ ನಾ ಹೋಗಿ ಅರ್ಬಿ ಹಾಕೋಲ್ಯಾವ?
ಮೊದಲು ಹೋಗಿ ಅರ್ಬಿ ಹಾಕೋರಿ, ನೋಡಕ್ ಆಗವಲ್ತ್ ನಿಮ್ಮ ಅವತಾರನ, ಸೂಪರ್ ಮ್ಯಾನ್ ಆಗಿರಲ್ಲ.
ಆಯ್ತು ಆಯ್ತು.
ಅಕ್ಕ, ಮಾಮಾಗ ಮಾವಗ ಕಮೆಂಟ್ ಹೆಂಗ್ ಮಾಡ್ತಾರ ನೋಡ್ಬೇಕು ನೀನು. ಅಂಡರ್ವೇರ್ ಸೂಪರ್ ಆಗದವ್ರಿ, ಏನೇನ್ ಅಂಡರ್ವೇರ್ ಹಾಕೊಳಕತ್ತೀರಲ್ರಿ ನೀವು, ಏ ನಮ್ಗೊಂದೆರಡು ಬೇಕು ತಡ್ರಿಪ್ಪ, ಯಾವ ಅಂಗಡಿ ತಗೊಂಡಿರಿ ಅಂತ ಕೇಳಾಕತ್ತಾರ.
ಏನ್ ಅಂಡರ್ವೇರ್ ಕಂಡಾವಂತನ ಇಲ್ಲಂತ?
ಯಾಕಕ್ಕ ನಗು ಕಮೆಂಟಿಗೂ ಶಿಟ್ ಮಾಡ್ಕೋತಿಯಲ್ಲ?
ಹಂಗ ನಾನು ಅಲ್ಲ, ಅವ್ರ ಕುಟಿ ಏನ್ಲೇ ನಿಂದೆ ತಗ.
ಅಕ್ಕ, ನೀ ಹಿಂಗ್ ಮಾಡಿದ್ರ ನೋಡ ಮತ್ತೆ ಯಾರು ಎಲ್ಸು ಬೇಡ ಏನು ಬೇಡ ಅತ್ತಾಗ. ಈ ಮಾಮ ಹೇಳಿದ್ನಿಲ್ಲ ಈಗ ಚಂದಾಗಿ ಇಬ್ರು ಶೇರ್ ಮಾಡೋಣ, ಮಾಡಿ ಅದು ದುಡಿಮಿ ದುಡಿನು ಚಂದಾಗಿ ಇಬ್ರು ಕೂಡ ಒಂದ್ ಏನೋ ಹೌದು ಅಲ್ಲ ಆಗುನು ಅಂತ ಹೇಳೋಣ. ಮತ್ತೇನ್ ನಿಂದ? ನಿಂಗಂತೂ ಮಾಡೋಕೆ ಮತ್ತಿಲ್ಲ, ಮಾಡೋರ್ಗೆ ಇದು ಮಾಡ್ತೀನಿ ಅಷ್ಟೇ.
ಹೌದವ್ವ, ನನಗೆ ಏನ್ ಮಾಡೋದು ಕಿಮ್ಮತ್ತಿಲ್ಲ ತಗೋ, ನಿಮ್ಗ ಐತಿ ಅಲ್ಲ.
ಅತ್ತಿ ನೋಡ್ರಿ ಹೆಂಗ್ ಮಾತಾಡತ್ತಾಳ.
ಯಾಕ ಯಾಕ ರತ್ನಿ ಹೆಂಗ್ಯಾಕ್ ಮಾತಾಡತಿ? ಏನಿಲ್ ಬಿಡ್ರಿ ಅತ್ತೀರ, ನಾನ್ ಸೇರಿಸ್ಕೊಳಂಗಿಲ್ಲ, ಇವ್ರ ಇವ್ರೇ ಮಾಡ್ತಾರ.
ಆತು ಮಾಮ ಸೇರ್ಸ್ಕೊತೀನಿ ಅಂದಾನಲ್ಲ ಬಿಡು. ಇಷ್ಟಕ್ಕೂ ನೀವು ಒಂದು ಹಾಡು ಬರಂಗಿಲ್ಲ, ಡ್ಯಾನ್ಸು ಬರಂಗಿಲ್ಲ, ಒಂದ್ ನೆಟ್ಟಿಗೆ ಆಕ್ಟಿಂಗ್ ಮಾಡ್ತೀಯ ಅದು ಬರೋದಿಲ್ಲ, ಮತ್ತೇನ್ ಮಾಡ್ಬೇಕು?
ನಾ ಮಾಡ್ತೇನೆ ನೋಡು, ನಾ ಕರೆಕ್ಟಾಗೆ ಮಾಡ್ತೇನೆ, ಅವಾಗ ಸೇರ್ಸ್ಕೊ ಇನ್ಮ್ಯಾಗ ಎಲ್ಲದಕ್ಕೂ ನಾನು. ಇಲ್ಲ ಅವರು ನೀನು ಮಾಡೋದೇ ಬೇಡ. ನೋಡುವ, ಏನೋ ಒಂದ್ ಕೆಲಸ ಮಾಡ್ಲಿ, ಅದರಿಂದ ನೆಮ್ಮದಿ ಇರ್ಬೇಕು. ಹಿಂಗ್ ನೀವು ಜಗಳ ಪಗಳ ಮಾಡಿ ನೆಮ್ಮದಿ ಹಾಳು ಮಾಡ್ಕೊಂಡು ರೊಕ್ಕ ದುಡಿಯೋದು ಏನ್ ಬೇಡ. ಮನಿ ಒಳಗೆ ಈ ತರ ಕದನ ಮಾಡ್ಕೊಂತಿದ್ರೆ ನಂಗ ನೋಡಕ್ ಆಗುದಿಲ್ಲ. ಮತ್ತೆ ಹೇಳಕತ್ತೀನಿ ಕೇಳಿ, ಈಗ ಈ ತಿಂಗಳ ನನ್ ಗಂಡ ಏನೇನ ಡ್ಯಾನ್ಸ್ ಗಿನ್ಸ್ ಮಾಡಿ ಒಳ್ಳೆ ಪಗಾರ ಜಾಸ್ತಿ ಬರ್ಬೋದು ಈ ತಿಂಗಳು. ಅರ್ಧ ನಮ್ಗ ಅರ್ಧ ನಿನಗ್ ನೋಡು.
ಅಕ್ಕ ಈ ತಿಂಗಳು ಬರಲ್ಲ, ಈ ತಿಂಗಳು ಯಾಕೆ ಬರ್ತೈತಿ? ಮುಂದಿನ ತಿಂಗಳು ಬರ್ತೈತಿ. ಇಷ್ಟಕ್ಕೂ ಈ ತಿಂಗಳ ಪಗಾರ ನಮ್ದದ ಅಲ್ಲ. ನಾನ್ ಮಾಡಾಕೇನ್ ಇಷ್ಟ ದಿನ ನಾ ಒಬ್ಬಕ್ಕೆ ಮಾಡಿರೋದು ಎಲ್ಲದನ್ನು. ಏನ ಮಾಮ ಈಗ ಒಂದು ನಾಲ್ಕನ ಹಾಡನ್ನ ಮಾಡ್ಯಾನ ಇಲ್ಲ ಅಂತಲ್ಲ, ಅದಕ್ಕೆ ಎಷ್ಟು ಬಂತ್ ಬೇಕಾದ್ರೆ ನೋಡಿ ನಾನು ನಿನಗೆ ಇದು ಮಾಡ್ತೇನೆ ತಗೋ. ಆದ್ರೆ ಈಗ ಕೊಡಂದ್ರೆ ಕಾರಿನ ಲೋನ್ ಕಟ್ಬೇಕಲ್ಲೇ ಗೊತ್ತನ? ಅವ್ರು ಹೇಳ್ಯಾರ ಈ ತಿಂಗಳು ಪೇಮೆಂಟ್ ಬರೋದು ಲೇಟ್ ಆಕೈತಿ, ಅದು ಬಂದು ಕಡಿಮೆ ಬರ್ಬೋದು, ನೀನೇ ಕೊಡು ಒಂದ್ ಸ್ವಲ್ಪ ಅಂತ ಹೇಳ್ಯಾರ.
ಅದೇ ಅದೇ ಮಾಡ್ ಮಾಡ್, ಅದ್ ಏನೇನ್ ಮಾಡ್ಬೇಕಂತಿದಿ ಮಾಡು. ರತ್ನ, ಯೋ ಯೋ, ಈ ಹುಡುಗಿಗೆ ಏನಾತಂತೆ ನಾನು
ನೋಡ್ರಿ ಅತ್ತೀರ, ಎಲ್ಲ ಮೆಹನತ್ ಮಾಡಕ್ ನಾನು, ಎಲ್ಲ ಎಡಿಟಿಂಗ್ ಮಾಡಕ್ ನಾನು, ಇವ್ರಿಗೆ ಯಾಕೆ ಕೊಡ್ಬೇಕು?
ಏನವ ನೀವು ಅಕ್ಕ ತಂಗಿ ನಿಮಗ ಬಿಟ್ಟಿದ್ದವ, ನಾ ಏನು ಮಾತಾಡಕ ಹೋಗುದಿಲ್ಲ ನಡ್ಬರ್ಕತ್ತ. ಆಕಿಗೆ ಹೇಳಿದ್ರಿ ಈಕಿಗೆ ಸಿಟ್ಟು, ಈಕಿಗೆ ಹೇಳಿದ್ರೆ ಆಕಿಗೆ ಸಿಟ್ಟು.